ಕಾರ್ಯದರ್ಶಿಯಾಗಿರುವಂತಹ ಕಾಮ್ರೇಡ್ ತೀರ್ಥರ ಅವರು ವೇದಿಕೆಯಲ್ಲಿದ್ದಾರೆ. ಅವರು ಸಹ ಅವರಿಗೆ ರಾಜ್ಯ ಸಮಿತಿಯ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ಹಾಗೂ ಬಿಸಿ ಊಟ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ಕಾಮ್ರೇಡ್ ಸುನಂದರ್ ಅವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ರಾಜ್ಯ ಸಮಿತಿಯ ಪರವಾಗಿ ನಾನು ಸ್ವಾಗತವನ್ನ ಬಯಸ್ತೇನೆ. ಯಾದಗಿರಿ ಜಿಲ್ಲೆಯ ಬಿಸಿ
ನಾ
ಇವತ್ತಿನ ಎರಡನೇ ದಿನದ ಪ್ರತಿಭಟನೆ ಮೇಡಮ್.
ಪ್ರತಿಭಟನೆ ನಾವು C I T U C I T U ಕಡೆಯಿಂದ ಬಂದಿದೀವಿ. ನಮ್ಮ ಹೆಸರು ಎನ್ ಮಹಾದೇವಮ್ಮ ಅಂತ, ತಾಲೂಕು ಅಧ್ಯಕ್ಷರು ಮಾತಾಡ್ತಾ ಇರೋದು. ನಮಗ ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ಕೊಡ್ಬೇಕು ಅಂತ ಆವಾಗಿಂದ ನಾವು ಹೋರಾಟಗಳನ್ನ ಮಾಡ್ತಾ ಇದೀವಿ. ನಾವು ಇಪ್ಪತ್ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ನಮಗೆ ಕೇವಲ ಬರೀ ಮೂರು ಸಾವಿರದ ಏಳ್ನೂರು ರೂಪಾಯಿ ಸಂಭಾವನೆ ಗೌರವಧನ ಅಂತ ಕೊಡ್ತಾ ಇದಾರೆ. ನಮ್ಗೆ ಶಾಲೆಯಲ್ಲಿ ತುಂಬಾನೇ ತೊಂದ್ರೆ, ಎಸ್ ಡಿ ಎಂ ಸಿ ಕಡೆಯಿಂದ ತೊಂದ್ರೆ. ಆ ಮೊಟ್ಟ ಅಂತ ಮಾಡಿದಾರೆ, ಅದನ್ನು ಬೇಯಿಸೋದಕ್ಕೆ ಅದಕ್ಕೂ ನಮ್ಗೆ ಏನು ಕೊಡ್ತಾ ಇಲ್ಲ. ನಮ್ಮ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಹೆಣ್ಣು ಮಕ್ಕಳು ಇಪ್ಪತ್ನಾಲ್ಕು ವರ್ಷದಿಂದ ಆರ್ನೂರ ಐವತ್ತು ರೂಪಾಯಿಗೆ ದುಡಿತಾ ಇದ್ದಾರೆ. ನಮಗೆ ಕನಿಷ್ಠ ವೇತನ ಜಾರಿ ಆಗ್ಬೇಕು ಅಂತ ನಾವು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಕೇಳ್ಕೊಳ್ತಾ ಇದ್ದೇವೆ. ಅಷ್ಟು ವರ್ಷದಿಂದ, ಆರು ಏಳು ವರ್ಷದಿಂದ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗಲಿ ನಮ್ಗ ವೇತನ ಹೆಚ್ಚಳ ಮಾಡಿಲ್ಲ. ಆದ್ರಿಂದ ಈಗ ಈ ಸಂಭಾವನೆ ಹೆಚ್ಚು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಕನಿಷ್ಠ ಎಷ್ಟು ಅಮೌಂಟ್ ಬೇಕು ಅಂತ?
ನಮಗೆ ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ಜಾರಿ ಆಗ್ಬೇಕು ಅಂತ. ಅಲ್ಲಿವರೆಗೆ ನಮ್ದು ಹೋರಾಟ ಮುಂದುವರಿತಾ ಇರುತ್ತೆ. ಎಷ್ಟು ಆದ್ರೂ ನಾವು ಹೋಗಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಯಾವ ಅಧ್ಯಕ್ಷತೆಯಿಂದ ನೇತೃತ್ವದಲ್ಲಿ ಈ ಪ್ರತಿಭಟನಾ ಹೋರಾಟ?
ನಾವು ಸಿ ನಾವು ಸಿ I T ನೇತೃತ್ವದಲ್ಲಿ, ನಮ್ಮ ಸಿ I T ನೇತೃತ್ವದಲ್ಲಿ ಈ ಅಧ್ಯಕ್ಷತೆ ನಡೀತಾ ಇದೆ ಸರ್.
ಸಂಪರ್ಕ.
ನನ್ನ ಹೆಸರು ಎನ್ ಮಹಾದೇವಮ್ಮ, ತಾಲೂಕು ಅಧ್ಯಕ್ಷರು, ಬೋಗೈನುಂಡಿ. ಮಾತಾಡಿ.
ಹಿರಿಯೂರು
ಎಲ್ಲಿ ಬಿಟ್ಕೊಳಮ್ಮ?
ಹಿರಿಯೂರು ಆ, ಸುಧಾ ಅಂತಂದು. ಹಾ
ಮಾತಾಡಮ್ಮ. ಹಾ, ಏನಮ್ಮ ಪ್ರತಿಭಟನೆ ಬಂದಿದ್ದೀರಾ, ಏನ್ ಉದ್ದೇಶ? ಸರ್ಕಾರಕ್ಕೆ ಮ- ಮುಖ್ಯಮಂತ್ರಿಗಳಿಗೆ ಏನ್ ಮನವಿ ಮಾಡ್ತೀರಾ?
ಸರ್, ನಾವೀಗ ಅವ್ರು ಕೊಡೋ ಸಂಬಳ ನಮ್ಗೆ ಜೀವನ ಮಾಡಕ್ಕೆ ತುಂಬಾ ಕಷ್ಟ ಇದೆ. ನಾವು ಸಂಬಳ ಜಾಸ್ತಿ ಮಾಡ್ಲಿ ಮಾಡ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬಂದಿದ್ದೀವಿ ಸರ್.
ಏ, ಸಂಬಳ ಕೊಡೋದಕ್ಕೆ ಎಲ್ಲ ಡಿಪಾಸಿಟ್ ಇಡ್ತೀರಾ ಬ್ಯಾಂಕಿಗೆ ತಗೊಂಡೋಗಿ?
ಇಲ್ಲ ಸರ್, ಜೀವನ ಮಾಡಕ್ಕೆ ತುಂಬಾ ಕಷ್ಟ ಇದೆ. ನಾವು ಶಾಲೆ ಮಕ್ಕಳಿಗೆ ಅಡಿಗೆ ಮಾಡಿ ಬಡಿಸ್ತೀವಿ. ಅದೇ ನಮ್ಮನೆ ಮಕ್ಕಳಿಗೆ ಕೆಲವು ಟೈಮಲ್ಲಿ ಊಟಕ್ಕೆ ಹಣ ಇರೋದಿಲ್ಲ ಸರ್. ನಮ್ಗೆ ತುಂಬಾ ಕಡಿಮೆ ದುಡ್ಡಲ್ಲಿ ದುಡ್ಸ್ಕೊಂತಿದ್ದಾರೆ. ಈ ಸರ್ಕಾರ ಏನ್ ಮಾಡ್ತಾ ಇದೆ
ಅಂಗನವಾಡಿ ಕಾರ್ಯಕರ್ತರಿಗೆ ಖರ್ಚೇ ಇಲ್ಲ, ಎಲ್ಲ ಊಟ ಎಲ್ಲ ಸಿಗುತ್ತೆ ಅಂತ ಹೇಳ್ತಾವ್ರೆ.
ಸರ್? ನಾವು ಬಿಸಿ ಊಟದವರು ಸರ್, ಬಿಸಿ ಬಿಸಿ ಊಟದವರು. ಆದ್ರೆ ನಮ್ಗೆ ತುಂಬಾ ಕಷ್ಟ ಇದೆ ಸರ್ ಜೀವನ ಮಾಡಕ್ಕೆ. ಅವರು ಗೌರವಧನ ಅಂತ ಕೊಡ್ತಾರೆ. ನಮ್ಗೆ ಗೌರವಧನ ನಮ್ಗೆ ಬೇಡ ಸರ್. ನಮ್ಗೆ ದಿನ ಕೂಲಿ ಅಂತಾನೆ ಕೊಡ್ಲಿ, ಪರವಾಗಿಲ್ಲ ಸರ್.
ತಮ್ಮ
ರಾಜಮ್ಮ ಅಂತ, ಧರ್ಮಪುರ, ಹುಣಸೂರು ತಾಲೂಕು.
ನನ್ನ ಹೆಸರು ಜ್ಯೋತಿ ಅಂತ, ಚನ್ನರಾಯಪಟ್ಟಣದಿಂದ. ಈಗ ನಾವು ತಿಂಗೆಲ್ಲ ಕೆಲಸ ಮಾಡಿದ್ರೆ ಬರೀ ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು ಸಂಬಳವನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ರೈಟ್ ಅಲ್ಲಿ ಒಂದು ಲೀಟರ್ ಎಣ್ಣೆ ನೂರ ಐವತ್ತು ರೂಪಾಯಿ ಆಗಿದೆ. ಇದ್ರಿಂದ ಮೂರ್ ಸಾವಿರದ ಆರ್ನೂರು ರೂಪಾಯಿ ತಗೊಂಡು ನಾವು ಯಾವ ತರ ಜೀವನ ನಡೆಸ್ಬೇಕು ಅಂತ ಗೊತ್ತಿಲ್ಲ ನಮ್ಗೆ. ಮಕ್ಳನ್ನೇ ಓದಿಸ್ಬೇಕು ಇಲ್ಲ ಮನೆ ಜೀವನನೇ ನಡೆಸ್ಬೇಕು ಅನ್ನೋದು ಗೊತ್ತಾಗಲ್ಲ. ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದಾರೆ, ಅಕ್ಕಿ ಬೆಲೆ ಜಾಸ್ತಿ ಮಾಡಿದ್ದಾರೆ, ಮತ್ತೆ ದಿನ ಲೀಟರ್ ಎಣ್ಣೆಗಳು ಎಲ್ಲಾ ರೇಟ್ಗಳನ್ನ ಜಾಸ್ತಿ ಮಾಡಿದ್ದಾರೆ. ನಾವ್ ಮೂರ್ ಸಾವಿರದ ಆರ್ನೂರು ರೂಪಾಯಿ ತಗೊಂಡು ಏನ್ ತಗೊಂಡ್ ತಿನ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲಾ ರೇಟ್ನ ಜಾಸ್ತಿ ಮಾಡ್ಬೇಕಾದ್ರೆ ನಮ್ ಜೀವನನೇ ಒತ್ತೆ ಇಟ್ಟು ನಾವು ಕೆಲಸ ಮಾಡ್ತೀವಿ. ಅನ್ನಪೂರ್ಣೇಶ್ವರಿಯರು ಅಂತಾರೆ, ಅನ್ನಪೂರ್ಣೇಶ್ವರಿಗೆ ಸರಿಯಾಗಿರೋ ಬೆಲೆ ಕೊಡ್ತಾ ಇದಾರೆ ಅವರು. ಸರ್ಕಾರದಿಂದ ಯಾವುದೇ ರೀತಿ ಬೆಲೆಯನ್ನು ಕೊಡ್ತಾ ಇಲ್ಲ ಅವರು. ಹೊಗಳ್ತಾರೆ, ಮಾಡ್ತಾರೆ, ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ನಮ್ ಜೀವನನೇ ಒತ್ತೆ ಇಟ್ಟು ಮಾಡ್ತಾ ಇರ್ತೀವಿ. ಸಿಲಿಂಡರ್ ಬಸ್ಟ್ ಆದ್ರೆ ನಮ್ ಜೀವನಕ್ಕೆ ಯಾರು ಹೊಣೆಯಾಗಿರೋದಿಲ್ಲ, ಯಾರು ತಿರುಗು ನೋಡೋದಿಲ್ಲ. ಅಂತವ್ರಿಗೆ ಯಾಕೆ ಸರ್ ಕೊಡೋದಿಲ್ಲ, ಸಂಬಳ ಜಾಸ್ತಿ ಯಾಕೆ ಮಾಡೋದಿಲ್ಲ ಅಂತ ನಾವು ಕೇಳ್ತಾ ಇರೋದು. ಬೇಕೇ ಬೇಕು ನಮಗ್ ನ್ಯಾಯ, ಬೇಕೇ ಬೇಕು.
ಇವಾಗ ಅಧಿವೇಶನ ನಡೀತಾ ಇದೆ, ಏನ್ ಹೇಳ್ತೀರಾ? ಬಜೆಟ್ ಆಗ್ತಾ ಇದೆ,
ಮಾ- ಮಾಡ್ಬೇಕು ಸರ್, ನಮಗೆ ವೇತನನ ಜಾಸ್ತಿ ಮಾಡ್ಬೇಕು, ಗೌರವಧನ ನಮಗೆ. ಸಿದ್ದರಾಮಯ್ಯನವ್ರಿಗೆ ನಾವು ಕೇಳ್ತಾ ಇರೋದು ಇಷ್ಟೇನೆ, ನಮಗೆ ಗೌರವಧನ ಅಂತ ಬೇಡ. ದಿನಗೂಲಿ ಅಂತ ಬೇಕಾಗಿದ್ರೆ ಗ್ರಾಮ ಪಂಚಾಯತಿಲಿ ಒಂದ್ ದಿವಸಕ್ಕೆ ಇನ್ನೂರ ಎಪ್ಪತ್ತು ಮುನ್ನೂರು ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ನಮ್ಗೂ ಅದೇ ತರ ಕೊಡ್ಲಿ ಕೊಡ್ಲಿ ಅಂತ ನಾವು ಅವ್ರನ್ನ ಮನವಿ ಮಾಡ್ಕೊತಾ ಇದೀವಿ. ಓಟ್ ಹಾಕಿ ಗೆಲ್ಸಿದಕ್ಕಾದ್ರೂ ಅದನ್ನಾರ ಮಾಡ್ಬೇಕು. ಹೆಣ್ಮಕ್ಳ ಬಗ್ಗೆ ನಿಂತಿದೀವಿ, ಹೆಣ್ಮಕ್ಳ ಪರ ಮಾತಾಡ್ತೀವಿ ಅಂತ ಹೇಳ್ತಾರಲ್ಲ, ಹೆಣ್ಮಕ್ಳಿಗೆ ಗೌರವ ಕೊಡೋದಾದ್ರೆ ಇದನ್ನ ಸಹಾಯಧನ ಅಂತ ಹೆಚ್ಚಿಸ್ಲಿ ಅಂತ ಹೇಳ್ತಾ ಇದೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಚಂದ್ರಪಟ್ಟಣದಿಂದ ಬಂದಿರೋದು.